ಏನ್ರಮ್ಮ ಲಕ್ಕಜ್ಜಿ, ರಂಗಜ್ಜಿ, ಜಯಕ್ಕ ಒಬ್ಬರು ಒಂದು ಮಾತಾಡಲ್ಲ, ಮಾತಾಡ್ತಾ ಇರಾ? ಏನು ಬಾಯಿ ಏನು ಹೊಲ್ಕೊಂಡಿದ್ದೀರಾ? ಯಾಕೆ ಈ ಪಾಟಿ ಮುಂಜ್ಗೆನಾರಂಗೆ ತೆಗಿತಿದ್ದೀರಾ? ಏ ಸುಶೀಲಮ್ಮ, ನೀನಂದ್ರೆ ಮುಂದೆ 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 ಹೋಗ್ತಿದೀಯಮ್ಮ, ಮಾತಾಡ್ತಿದ್ಯಾ, ನಾವು ಹಿಂದೆ ಉಳ್ಕೊಂಡಿದ್ದೀವಿ. ಏನು ನಿನ್ನ ಸಲಾಗೇನು ಕಳೆ ಐತಿ ಇಲ್ಲೇ ತಾಯಿ, ಈ ಪಾಟಿ ಮುಂದೆ ಮುಂದೆ ಹೋಗ್ತಿದ್ಯಾ? ನಮ್ಮ ಸಲ ನೋಡಿದ್ರೆ ಹಂಗೆ ವಿಪರೀತ ಕಳೆ ಹಂಗೆ ಒಯ್ದು ಎದ್ದೈತೆ. ನಿಮ್ಮ ಸಲ ಕಳೆ ಇರಕ್ಕಿಲ್ಲ, ಮತ್ತೆ ಮುಂದೆ ಹೋಗ್ತಾ ಇದ್ದೀರಾ ಚಂದಕ್ಕಿ. ಹ್ಞೂ, ನಮ್ಮ ಸಲ ಕಳಿಲ್ಲ ಕಣೆ ರಂಗಕ್ಕಯ್ಯ, ನಾವು ಸುಮ್ಮನೆ ದೇಕೆಂಡು ದೇಕೆಂಡು ಮುಂದಕ್ಕೆ ಹೋಗ್ತಿದ್ದೀವಿ. ನಮ್ಮ ಸಲಾಗೆಲ್ಲ ಐತೆ ಕಳೆ, ದೇಕೆಂಡು ದೇಕೆಂಡು ನಾವು ಮುಂದಕ್ಕೆ ಹೋಗ್ತಿದ್ದೀವಿ. ನಿನ್ನ ಸಲಗೆ ಕಳಿರೋದು ನಿನ್ನೆ ತಕೊಂಡು ತಕೊಂಡು ಬಾ. ಏ ಸುಮ್ಕಿರು, ಕಳೆ ಇದ್ದಿದ್ರೆ ನಾನು ಇಲ್ದಿದ್ರೆ ನಿಮ್ಮ ಸಂಖ್ಯೆನೇ ಬತ್ತಿದ್ದೆ. ನೀವು ಮುಂದೆ ಮುಂದೋಗಿದ್ದೀರ ಅಂತಂದ್ರೆ ಏನೋ ಇಲ್ಲ ಅರ್ಧ ಪರ್ಧ ತೆಗ್ದಿರ್ತೀರಾ, ಇಲ್ಲ ಅಂದರೆ ನಿಮ್ಮ ಸಾಲ ಕಳಿರಕ್ಕಿಲ್ಲ. ಹೇಳು, ನಾನೇನು ತೆಗಿಲಾರ್ತಾಳೆ, ನನ್ನ ಹಿಂದುಳ್ಕೊಂಡಿದ್ದೀಯ ಅಂತ ತಂತೀರ. ಬಡ ಬಡ ಮುಂದೋಗಿದ್ದೀನಿ ನೋಡು ಅವಜ್ಜಿ ಅಂತದ್ದು ಮುಂದೋಗೈತಿ ಅಂದರೆ ನಾನು ತೆಗಿಲಾರ್ದಾಳೆ. ಅಲ್ಲ, ಈ ಪಾಟಿ ಜ್ವರ ತೆಗಿತೀರಲ್ಲ, ನೀವೇನೇನೋ ಒಪ್ಪತ್ಕೊಂಡಿದ್ದೀರಾ? ಏನೇನೋ ಪ್ರೈಸ್ ಕೊಡ್ತಾರೆ ನಿಮಗೆ? ಆ ಬಾಬಾ, ಈ ಸುಶೀಲಮ್ಮ ಅಂತೂ ಮುಂದಕ್ಕೆ ಹೋಗಿದ್ದಾಳೆ ಹಂಗೇನೆ. ಅವಳಿಗೆ ಪ್ರೈಸ್ ಕೊಡ್ತಾರೆ, ಹೆಚ್ಚಾಗಿ ಕೊಡ್ತಾರೆ ಅನ್ಸುತ್ತೆ ಡಬಲ್ ಕೂಲಿನ. ನೀನು ಏಟೇ ಮುಂದೆ ಓಡೋದ್ರೂ ಕೊಡೋದೇ ಅವ್ರು 250 ರೂಪಾಯಿ 300 ರೂಪಾಯಿ ಕೊಡೋದ್ರಾಗೆ ಸುಸ್ತು, ಅದ್ರಾಗೆ ಹಂಗೆ ಗೋಳಾಡ್ತಾರೆ. ಅಂಥದ್ರಾಗೆ ನೀನು ಮುಂದೆ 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 ತೆಗಿತಿದೀಯ, ನನಗೆ ಹೇಳ್ತೀಯಲ್ಲೇ. ಏನು ತೆಗೀರಿ, ನಿಧಾನಕ್ಕೆ ತೆಗೀರಿ, ಏನು ನಾಳೆಗೆ ಆಗೋಕ್ಕಾಗುತ್ತೆ? ಏನು ಹಂಗೆ ಒಪ್ಪತ್ಕೊಂಡವ್ರು ನೋಡು, ಇವತ್ತೇ ಆಗ ಮಾಡಿ ಹೋಗ್ಬೇಕು ಅಂತಾನೆ ಮುಂದೆ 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 ಹೋಗೋಕ್ಕೆ. ಏ ರಂಗಮ್ಮ, ಏನು ಮಾತಾ ಅಂತ ಆಡ್ತೀಯ? ಅವರೇನು ದುಡ್ಡೇ ಕೊಡೋದು, ಏನು ಕಲ್ಲಳ್ಳೆಲ್ಲ ಕೊಡೋದು? ಬಾ ತಕ್ಕಟು ಸುಮ್ಮನೆ. ಏನು ಒಪ್ಪತ್ಕೊಂಡಿದ್ದಾರೆ ಅಂತ ಒಪ್ಪತ್ಕೊಂಡು ಒಟ್ಟು ಅಡ್ರಾಕೊಂಡು ಹೋಗ್ಬಂತೆ, ಮಸ್ತಾಗೈತೆ ಒಪ್ಪರಿಸ್ತಾರೆ. ಬಾ ಸುಮ್ಮನೆ ತಕ್ಕೊಂಡು ಹಿಂದುಳ್ಕೊಂಡಿದ್ದ ಅಲ್ದೇ ಸುಮ್ಮನೆ ಹೊಸ ಮಾತಾಡ್ತೀಯ. ಅವಯ್ಯ ವಜ್ ಬರಲಿ, ಸರಿಯಾಗಿ ಬೈತಾನೆ. ನೀನು ನೋಡಿದ್ರೆ ಸೊಪ್ಪು ಪಪ್ಪು ಕುಡಿಕೆ ಮಕ್ಕೆ ತಾರಾಡ್ತೀಯ ಹಿಂದೆಲ್ಲನ, ಅದ್ರಾಗೆ ಸೊಪ್ಪ ಕೊಯ್ದಂಗೆ ಕುಡಿಕೆಂತೀಯ, ಮಂತಕ್ಕೋದಾಗ ಕುಡಿಕೆ ಮಕ್ಕಾಗಲ್ಲೇ. ಈಗಿನ್ನ ಬೋರಾಕಿಲ್ಲ, ಅಲ್ಲೇ ಮೊದ್ಲು ಕಟ್ಕೊಂಡು ಸೊಪ್ಪು ಕೊಯ್ಕೊಂತಿರ್ತೀಯ. ಬರ್ಲಿ ತಡಿ, ಆ ಅಜ್ಜ ಮಕ್ಳು ಉಳ್ತಾರೆ, ಬಾ ಸುಮ್ಮನೆ. ಅಲ್ಲ ಕಣೆ ಜಯಕಯ್ಯ, ಅವು ಅಲ್ಲಿ ಇನ್ನೊಂದು ಎಂಥದಪ್ಪ ಮನ್ಗನಹಳ್ಳಿ ತಕ್ಕೆ ಹೋಗಿದ್ವಲ್ಲ, ಅಲ್ಲಿ ಹಂಗೆಯ ಈ ಅಕ್ಕಯ್ಯ ಹೋಗಿ ಮುಂದೋಗರ್ಗೆ ಹಿಂಗೆ ಸಣ್ಣದೊಂದು ಕಲ್ ತಗೊಂಡು ಎಸ್ಬಿಡ್ತು. ಹೊಲ್ದಾರು ನೋಡಿರು, ಯಾಕಮ್ಮ ಅಯ್ಯಮ್ಮ ಕಲ್ ತಗೊಂಡು ಎಸಿತಿ ಅಂತಂದೇಳಿ ಆ ಅಜ್ಜ ಮುಂದೆ ಮುಂದೆ ಹೋಗ್ತೀಯ ಅಂತಂದೇಳಿ ಇದು ಕಲ್ ತಗೊಂಡು ಎಸಿತು ಬೈಸ್ಕಿಂತ ಅಲ್ಲೇನು. ಈಗ ಬರೇ ಇಂಥವು ಮಾಡೋದೇ. ಮುಂದೋಗರಿಗೆ ತಗೊಂಡು ಕಲ್ ತಂಡು ಎಸೆಯೋದು, ಒತ್ತೊತ್ತು ಅಂತಂದೇಳಿ ಕಲ್ ತಂಡು ಎಸೆಯೋದು. ಅವ್ರ ಆಲಯ ಹೊಲ್ದಾರ್ಗೆ ಎಲ್ಲ ಗೊತ್ತು, ಇವರು ಕೂಲಿಯರು ಏನೇನು ಮಾಡ್ತಾರೆ ಅಂತಂದೇಳಿ. ನೀನು ಏನು ಮಾಡಿರೋ ಅವ್ರಿಗೆ ಗೊತ್ತಾಗುತ್ತೆ. ಸುಮ್ಮನೆ ಬರೋದು ಕಲ್ತ್ಕ, ಹಿಂದುಳ್ಕೊಂಡ್ರೆ ನಾವೆಲ್ಲ ಕೂಡಕ್ಕೆಂತೀವಿ. ಬಾ, ಸಾಲ ಕಳಿಲ್ಲ ಅಂತಂದಂಬದು, ಕಳಿಲ್ದಲ್ಲೇ ಕಳೆ ತೆಗಿಸ್ತಾರೆ. ನಿನ್ನ ಸಾಲಾಗ ಒಂದೇ ಬೇರೆ ಬಂದಿದ್ರೆ ಬಿಡಮ್ಮ ಅಂತಂದಂಬನ, ಎಲ್ಲರ ಸಾಲಾಗಿದ್ದಂಗೆ ನಿನ್ನ ಸಾಲಾಗಿರುತ್ತೆ. ಬಾ ಸುಮ್ಮನೆ. ಎಲ್ಲರೂ ಒಂದೇ ಸಂಖ್ಯೆಯ ಹೋದ್ರೆ ಚಂದಮ್ಮ. ನೀವೇನು ಹಂಗೆಯ ಹಿಂದು ಮುಂದು ಹಂಗೇನೆ ಮುಂದೆ ಪ್ರೈಸ್ ಕೊಡೋರಂಗೆ ಓಡೋಗ್ತೀರ. ನಂದೊಂದಿಟ್ಟು ಸಾಲ ಕೂಡ ಕೇಳ್ರಿ, ಎಲ್ಲರೂ ಒಂದೇ ಸಂಖ್ಯೆ ನಿಧಾನವಾಗಿ ತಕ್ಕೊಂಡು ಹೋದ್ರೆ ಸರಿ. ಅದು ಬಿಟ್ಬಿಡ್ತೀರಾ ನಿಮ್ಮ ಮೀಟಿಂಗ್ ನೀವು ಮುಂದೆ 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 ಹೋಗ್ತೀರಾ. ಯಾಕಂಗೆ ಹೋಗ್ತೀರಾ? ಏನೋ ಅಪ್ಪತ್ಕೊಂಡು ಬಿಡಪ್ಪ, ಸ್ಯಾನೆ ಹೆಚ್ಚ ಬತ್ತೈತೆ. ಇವತ್ತು ನಾಳೆಗೂ ಮಾಡೋದ, ಇವತ್ತೊಂದೇ ದಿನಲೇ ತಾಣೋಗ್ತೀವಿ, ಎರಡು ಕೂಲಿ ಅಮ್ಮಂಗಿಲ್ಲ, ಇವತ್ತೊಂದೇ ದಿನ ಹೆಬ್ಬೈಗಾಗ ತಕ್ಕನ ಏಟಾಗುತ್ತಾ ಓಟ ಮಾಡೋದು, ಏನು ಹೆಚ್ಚ ಕೊಡ್ತಾರೆ? ನೀವು ಹಂಗೆ ಓಡೋದರಂಗೆ ತೆಗಿಯೋಕೆ. ಅವ್ರು ನೋಡಿದ್ರೆ ಏನೇನು ಕೊಡೋದೇ ಕೂಲಿ ಅಷ್ಟೇ, ಆಮೇಲೆ ಇಕ್ಕದೇ ಇಕ್ಕದು. ಏನು ಅವ್ರೇನು ಮಾಡ್ಯಾರ ಅಂತಂದೇನು ಹೆಚ್ಚಾಗೇನು ಕೊಡಲ್ಲ. ನೀವು ಯಾಕೆ ಹಿಂಗೆ ಮಾಡ್ತೀರಾ? ಸುಮ್ಮನೆ ನಿಧಾನಕ್ಕೆ ತೆಗೀರಿ. ನಂದೊಂದಿಟ್ಟ ಕುಡಿ ಕೇಳ್ರಿ, ಹೋಗೋಣ. ಏನು ಹೋಗಿ ಅಲ್ಲೇನು ಇದೇನು ಮಾಡಬೇಡ್ರಿ, ಹೋಗಿ ಮನೆಗಳವ್ರು ಮಾಡ್ದಂಗೆ ಮಾಡಿರಿ. ಈಗ ಸುಶೀಲಮ್ಮನೂ ಈ ಜಯಮ್ಮನೆ ಕಣಮ್ಮ ತಾಯಿ, ಹಂಗೆ ಇನ್ನು ಹುಡುಗಿಯರು ಇದ್ದಂಗೆ ಇದ್ದಾರೆ, ಮುಂದೆ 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 ತಕೊಂಡು ಹೋಗ್ತಾರೆ. ಅವ್ರೇನು ಎರಡು ಸಲ ಹಿಡ್ಕೊಂತಾರ ಏನೋ ಕಣೆ ರಂಗಮ್ಮ. ನಾನು ನೀನು ಹಿಂದೆ ಇರೋದು ಸ್ವಲ್ಪನ ನೋಡು, ನಾನೇ ಏಟ ವಾಸಮ್ಮ, ನೀನು ಅದಕ್ಕಿಂತ ಕಡೆ ಬಾ ತಕೊಂಡು ಸುಮ್ಮನೆ.
ಅಮ್ಮ, ಅವರು ದಿಮ್ಗೈದಾರ್ ಕಣಮ್ಮ, ಮಾಡಲಿ. ಅವರು ಮಾಡೋದಕ್ಕೆ ನಾವು ಹಿಂದೆ ಹಂಗೇನೆ ಓಡೋದಂಗಾಗುತ್ತೆ, ಎದ್ದು ಬಿದ್ದಂಗಾಗುತ್ತೆ ನಮಗೆ ಹಂಗೇನೆ. ನಿಧಾನಕ್ಕೆ ತೆಗೆದ್ರೆ ನಾವು ನಿಧಾನಕ್ಕೆ ತಗೊಬರ್ಬೋದು. ನಾನು ಎದ್ದೇಳೋದು, ಕುಕಮದು, ಬೈಕೆಮದು ಏಟ್ ತೆಗೆದ್ರು ನಿಮ್ಮ ಸಮಕ್ಕೆ ಬರೋಕ್ಕೆ ಆಗ್ತಿಲ್ಲ. ತಡೀರೆ ತಾಯರ. ಬಂದರೆ ಹಿಂದೆ ಮುಂದೆ ಹೋಗೋರ್ನ ನೋಡಿರೆ ಅವರು ಏನಂತಾರೆ, ಒಂದೇ ಸಮಕ್ಕಿದ್ರೆ ಹೊಲ್ದಾರು ಏನು ಅಂಬಲ್ಲ, ಎಲ್ಲರೂ ಒಂದೇ ಸಮಕ್ಕೆ ಇದ್ದಾರೆ ಅಂತಾನೆ. ಹಿಂದುಳ್ದರಾಗಿದ್ರೆ ನೀನು ಇನ್ನೂ ಅರ್ಧ ಸಾಲಾಗಿದೆಯಾ, ಮುಂದೋಗಲ್ಲ, ನಿನ್ನ ಸಾಲ ಆಗ್ಲಲ್ಲ ಕುಡಿಯೋಕೆ, ಮತ್ತೆ ನಮ್ದು ಇನ್ನೊಂದು ಸಾಲ ಆಗೋದು ಅಂತಂದೇಳಿ ಹೊಲ್ದಾರ್ ಬಂದ್ರು ನಮ್ಮನ್ನು ಬೈಸ್ತಾರೆ. ಸುಮ್ಮನೆ ನಿಂತು ಕೂಕಡ್ರೆ ತಾಯರ. ತೀರಾ ನೀವು ತೆಗಿದಿದ್ರೊಟ್ಟೆ ನಿಮ್ಮ ಸಮಕ್ಕೆ ಬರತಕನ ಅವ್ರೇನಿಲ್ಲ, ಹೊಲ್ದಾರೆ ನಿನ್ನ ಮುಂದೆ ನಿಂತವ್ರೆ. ಹೋಗಿ ಅವ್ರು ಊಟ ಪಟ್ಟ ತರಕ್ಕೆ ಅಲ್ಲೇ ತಕ ಕೂಕಳ್ರಿ. ಇಲ್ಲಾಂದರೆ ಉಚ್ಚ ಒಯ್ಯಕ ಹೊರ್ಗಡಿಕ ಹೋಗಿ ಬರೋಕ್ಕಾಗಲ್ವೇ? ಹಂಗೆ ಹೋದ್ರೆ ಒಂದು ಕ್ಷಣ ಹೊತ್ತು ಸುಧಾರಿಸ್ಕೊಂಡು ಬರ್ಬೋದಮ್ಮ. ನನಗಂತೂ ಸಾಕಾಗೋಗುತ್ತೆ ನಿಮ್ಮ ಹಿಂದೆ ತೆಗಿಯೋಕ್ಕಾಗಲ್ಲ ಕಣ್ತಾಯಿ. ಮುಂದೆ ಮುಂದೆ ಓಡೋದರಂಗೆ ತೆಗಿಬೇಡ್ರಿ, ಸುಮ್ಮನೆ ಇರ್ರಿ. ನಿಧಾನಕ್ಕೆ ನಂದೊಂದಿಟ ಕುಡಿ ಕೇಳ್ರಿ, ನಿಧಾನಕ್ಕೆ ಹೋಗೋಣ.
ಏ, ಈ ಸುಶೀಲಮ್ಗೂ ಈ ಜಯಮ್ಗೂ ಯಾತ್ರವನ್ನ ಮೆಣಸೆಹಣ್ಣು ಕಾಯಿ, ಹುಂಚೆಹಣ್ಣು ಅದು ಇದು ಕೊಡ್ತಾರೆ. ಅದಕ್ಕೆ ಇನ್ನು ಮುಂದೆ ಹೋಗ್ತಾರೆ ಅವರು ಒಂದಿಟ್ಟು ಉಬ್ಬುಕ್ಕೊಂಡು. ಅದಕ್ಕೆ ತೆಗಿತಾರೆ. ನಮ್ಮಂಥ ಮುದುಕರು ಇವ್ರ ಜೊತೆಲಿ ಬಂದರೆ ತೆಗಿಯೋಕ್ಕಾಗಲ್ಲ. ನಿಧಾನಕ್ಕೆ ತೆಗೀರಿ ಅಂತಂದು ಏಟ್ ಹೇಳಿರು ಕೇಳಲ್ಲ. ಹಂಗೇನೆ ಬೈಗಾಗ ತಕನ ಬೈಗಾದ್ರೂ ಎದ್ದೇಳಲ್ಲ. ಅಲ್ಲಿ ಹೊತ್ತು ಮುಣುಗ್ತಾ ಇರುತ್ತೆ. ಹೋಗನ್ ಬರ್ರಮ್ಮ ಅಂತಂದೇಳಿ ಇಲ್ಲಿದ್ದನ ಕೊಲ್ಲಸ್ತ್ರು ಕೇಳಿಸಲ್ಲ, ಹುಲಿಕಿರು ಕೇಳಿಸಲ್ಲ, ಕೈಸನ್ ಮಾಡಿರು ಗೊತ್ತಾಗಲ್ಲ. ಹಂಗೆ ತೆಗಿತಿರ್ತಾರೆ. ಬೈನತ್ನಾಗ ಸಾಕಾಗೋಗುತ್ತೆ. ಹೊತ್ತು ಮುಣ್ಕ ತಕ ಮಾಡ್ತೀರಾ ಈಗ ತಾಯಿ ಬೈನಾಗ ಹೊತ್ತು ಮುಂಚೆ ಎದ್ದೇಳ್ರಿ. ನಿಮ್ಗೆ ಆಗ್ಲೆಲ್ಲ ನಾವು ಹೇಳೋಕ್ಕಾಗಲ್ಲ ನಮ್ಮ ಹಂಗ.
ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮೂರಾಗ ಹಿಂಗೆ ಕೂಲಿಗೆ ಬಂದವರು ಈ ಥರ ಮಾತಾಡ್ತಿರ್ತಾರೆ. ನಿಮ್ಮೂರಾಗೂ ಹೆಂಗೆ ಹೊಲ ಮನೆ ಬದುಕು ಮಾಡಿಸ್ತಿರ್ತೀರ? ಕಮೆಂಟ್ ಮಾಡಿರಿ. ಹಾಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ದಯವಿಟ್ಟು. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you.